ಉಚಿತ ಬ್ಲಾಕ್ ಬೆಲ್ಟ್ ನೀಡಿದ ನ್ಯೂ ಸ್ಟಾರ್ ಸಂಸ್ಥೆ. ಸುಮಾರು ವರ್ಷಗಳಿಂದ ಕರಾಟೆ ತರಬೇತಿ ಪಡೆಯುತ್ತಾ ಬಂದಿರುವ ಕರಾಟೆ ವಿದ್ಯಾರ್ಥಿಗಳಿಗೆ ನ್ಯೂ ಸ್ಟಾರ್ ಸಂಸ್ಥೆಯ ಮುಖ್ಯಸ್ಥರಾದ ರಾಘವೇಂದ್ರ ಅರಕೇರಿ ಉತ್ತಮ ವಿದ್ಯಾರ್ಥಿಗಳಿಗೆ ಉಚಿತ ಬ್ಲಾಕ್ ಬೆಲ್ಟ್ ನೀಡಿ ಗೌರವಿಸಿದ್ದಾರೆ. ಕೊಪ್ಪಳ ನಗರದ ಹೃದಯ ಭಾಗದಲ್ಲಿ ಇರುವ ಭಾಗ್ಯ ನಗರದ ನಿವಾಸಿಗಳಾದ ಅಖಿಲೇಶ್ ಯಾದವ್, ಪ್ರಿಯಾಂಕಾ ಯಾದವ್, ಅರ್ಜುನ್ ಯಾದವ್ ಸುಮಾರು ವರ್ಷಗಳಿಂದ ಕರಾಟೆ ತರಬೇತಿ ಪಡೆಯುತ್ತಾ ಬಂದಿದ್ದು, ಅವರ ಪ್ರತಿಭೆಗೆ ನ್ಯೂ ಸ್ಟಾರ್ ಸಂಸ್ಥೆ ಬ್ಲಾಕ್ ಬೆಲ್ಟ್ ನೀಡಿ ಗೌರವಿಸಿದೆ. ನಮ್ಮ ಸಂಸ್ಥೆಯಲ್ಲಿ ಸುಮಾರು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕರಾಟೆ ಕಲಿಯುತ್ತಾ ಬಂದಿದ್ದು, ಅದರಲ್ಲಿ ತುಂಬಾ ಆಸಕ್ತಿಯಿಂದ ಹಾಗೂ ಕರಾಟೆ ಬ್ಲಾಕ್ ಬೆಲ್ಟ್ಗೆ ಬೇಕಾಗುವ ಎಲ್ಲ ಅರ್ಹತೆಗಳನ್ನು ಹೊಂದಿದ ಕರಾಟೆ ವಿದ್ಯಾರ್ಥಿಗಳಿಗೆ ನ್ಯೂ ಸ್ಟಾರ್ ಕರಾಟೆ ಸಂಸ್ಥೆಯ ಮುಖ್ಯಸ್ಥರಾದ ರಾಘವೇಂದ್ರ ಅರಕೇರಿಯವರು ಉಚಿತ ಬ್ಲಾಕ್ ಬೆಲ್ಟ್ ನೀಡಿ ಗೌರವಿಸಿದ್ದಾರೆ. ಈ ವೇಳೆ ಆರ್ಎಸ್ಎಸ್ ಮುಖಂಡರಾದ ಶಂಕರ್ ಜಾಧವ್, ಆಟೋ ಚಾಲಕರ ಸಂಘದ ಮಾಜಿ ಅಧ್ಯಕ್ಷರಾದ ಮೌಲಾ ಹುಸೇನ್ ಹಗಲದಿವಟಗಿ, ಕಾಂಗ್ರೆಸ್ ಮುಖಂಡರಾದ ಕೃಷ್ಣ ಹಡಪದ್, ವೀರಮಹೇಶ್ವರ ಫೈನಾನ್ಸ್ ಉದ್ಯಮಿಯಾದ ಶಂಭು ಗಾರ್ವಾಡ ಮಠ್, ತಿರುಮಲೇಶ್ ಯಾದವ್ ಹಾಗೂ ಇನ್ನಿತರ ಕರಾಟೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ರಾಘವೇಂದ್ರ ಅರಕೇರಿ, ಕರಾಟೆ ಶಿಕ್ಷಕ. ಇಂದು ನಮ್ಮ ವಿದ್ಯಾರ್ಥಿಗಳಾದ ಅರ್ಜುನ್, ಅಖಿಲೇಶ್ ಹಾಗೂ ಪ್ರಿಯಾಂಕಾ ಸತತ 2ರಿಂದ 3 ವರ್ಷಗಳ ಕಾಲ ನಮ್ಮ ಸಂಸ್ಥೆಯಲ್ಲಿ ಉತ್ತಮ ವಿದ್ಯಾರ್ಥಿಗಳಾಗಿ ಎಲ್ಲದರಲ್ಲೂ ಭಾಗವಹಿಸಿ, ಜೊತೆಯಲ್ಲೇ ಉತ್ತಮವಾಗಿ ಪ್ರಾಕ್ಟೀಸ್ ಮಾಡೋದಕ್ಕೆ ನಮ್ಮ ಸಂಸ್ಥೆ ವತಿಯಿಂದ ಅವರಿಗೆ ಉಚಿತ ಬ್ಲ್ಯಾಕ್ ಬೆಲ್ಟ್ ನೀಡಿ ಗೌರವಿಸಲಾಗಿದೆ. ಧನ್ಯವಾದಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತಿರುಮಲೇಶ್ ಯಾದವ್. ನಮ್ಮ ಮಕ್ಕಳು ಅಖಿಲೇಶ್ ಯಾದವ್, ಪ್ರಿಯಾಂಕಾ ಯಾದವ್, ಅರ್ಜುನ್ ಯಾದವ್. ಇವರಿಗೆ ರಾಘವೇಂದ್ರ ಅರಕೇರಿ ಸರ್ ಬೆಳಗ್ಗೆ ಮತ್ತು ಸಾಯಂಕಾಲ ಉಚಿತವಾಗಿ ಟ್ರೈನಿಂಗ್ ನೀಡಿ ಇವಾಗ ಬ್ಲ್ಯಾಕ್ ಬೆಲ್ಟ್ ಕೊಟ್ಟಿದ್ದಾರೆ. ಆದ ಕಾರಣ ರಾಘವೇಂದ್ರ ಅರಕೇರಿ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು.
ನ್ಯೂ ಸ್ಟಾರ್ ಕರಾಟೆ ಕ್ಲಬ್ ಉಚಿತ ಬ್ಲ್ಯಾಕ್ ಬೆಲ್ಟ್ ವಿತರಣಾ ಕಾರ್ಯಕ್ರಮ. ಅಖಿಲೇಶ್ ಯಾದವ್, ಅರ್ಜುನ್, ಪ್ರಿಯಾಂಕಾ ಈ ಮಕ್ಕಳಲ್ಲಿ ಕರಾಟೆ ಒಂದು ಪ್ರತಿಭೆ ಇದೆ. ಆ ಪ್ರತಿಭೆಯನ್ನು ಗುರುತಿಸಿ ರಾಘವೇಂದ್ರ ಅರಕೇರಿ ಸರ್ ಯಾವುದೇ ಒಂದು ಫೀಸನ್ನು ತೆಗೆದುಕೊಳ್ಳಲಾರದೆ ಫ್ರೀಯಾಗಿ ಮಕ್ಕಳಿಗೆ ಸಾಯಂಕಾಲ ಮತ್ತು ಬೆಳಗ್ಗೆ ಪ್ರಾಕ್ಟೀಸನ್ನು ಕೊಡ್ತಾ ಇದ್ದಾರೆ. ಇವರು ಬ್ಲ್ಯಾಕ್ ಬೆಲ್ಟನ್ನು ಕೊಟ್ಟಿದ್ದಾರೆ. ಅವರಿಗೆ ನನ್ನಿಂದ ಹೃದಯಪೂರ್ವಕ ಧನ್ಯವಾದಗಳು.
Up. Six. Start.